Welcome back.
ಮೂರನೇ ರೋಡು.
ನೋಡಿ, ನಮ್ಮ ಮಮ್ಮಿ ನಂತರನೇ ಕ್ಯೂಟ್ ಆಗಿದ್ದಾರೆ.
ಇದು ಇದು ಶುಕ್ರವಾರನೇ ಕರ್ಕೊಂಡ್.
ಇಲ್ಲಿಗೆ ದೋಸೆ ಹಾಕಿದೆ. ಎಬ್ಬಿಸಿ, ಲೇಟ್ ಆಯ್ತು. ಇಲ್ಲ ಹಾಕೊಂಡು. Hi friends, welcome back. ಶನಿವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಆಂಟಿ ಅಂಕಲ್ ಎಲ್ಲ ಇದ್ದಾರೆ, ತಿಂಡಿ ಮಾಡಬೇಕು. ಅಂಕಲ್ಗೆ ಇಡ್ಲಿ ತರ್ಸಕ್ಕೆ ಹೇಳಿದ್ದೀನಿ. ನಮಗೆಲ್ಲ ಚಿತ್ರಾನ್ನದ ಗೊಜ್ಜು ಇತ್ತು, ಅದಕ್ಕೆ ಅನ್ನ ಮಾಡ್ಕೊಬೇಕು. ಸೊ ಇವಾಗ ಅನ್ನಕ್ಕೆ ಇಕ್ಬೇಕು. ಹಸ್ಬೆಂಡ್ ಇಡ್ಲಿ ತರಕ್ಕೆ ಹೋದರು. ಸೊ ನೈಟ್ ಮನ್ಗಿದ್ದು ಲೇಟ್ ಆಯಿತು, ಟಯರ್ಡ್ ಅನಿಸ್ತಾ ಇದೆ. ಸೊ ಬನ್ನಿ, ಇಡ್ಲಿ ನಮಗೆ ಇಡ್ಲಿ ಮಾಡ್ಕೊಳ್ತೀನಿ. ಸಾರಿ, ನಾ ಅಂಕಲ್ಗೆ ಇಡ್ಲಿ, ನಮಗೆ ಚಿತ್ರಾನ್ನ ಮಾಡ್ಕೊತೀನಿ. ಬನ್ನಿ. ಅವರೆಲ್ಲ ಬರ್ ಹಸ್ಬೆಂಡ್ ಹಾಲು ಮತ್ತು ಮೊಸರು ತಂದಿದ್ದಾರೆ.
Hi friends, welcome back to BinDas Lokha in Kannada YouTube channel. ಇವತ್ತು ಭಾನುವಾರ, ನನ್ನ ಕಸಿನ್ ಅಕ್ಕ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅಲ್ಲಿ ಹೋಗ್ತಾ ಇದೀವಿ ನಾನು, ಮಗ, ಹಸ್ಬೆಂಡು. ಸೊ ಸಂಜೆನೂ ಒಂದು function ಇದೆ, ಅಲ್ಲಿ ಹೋಗಬೇಕು. ನಾನು, ಅತ್ತೆ, ಹಸ್ಬೆಂಡ್ ಎಲ್ಲ ಸಂಜೆ ಹೋಗ್ತೀವಿ. ಸೊ ಇವಾಗ ಫಂಕ್ಷನ್ಗೆ ಹೋಗಿ ಬರ್ತೀವಿ. ನಾನು ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಲೇಟ್ ಆಗೋಯ್ತು. ಸೊ ಅದಕ್ಕೆ ನೋಡ್ಬೋದು, ಇದು ಒಂದು ಸಿಂಪಲ್ ಆಗಿರೋ ನೆಕ್ ಪೀಸ್ ಇದು ಹಾಕ್ಕೊಂಡಿದ್ದೀನಿ. Hope I am looking good. ನೋಡೋಣ ಇವತ್ತಿನ ದಿನ ಹೇಗಾಗುತ್ತೆ ಅಂದ್ಬಿಟ್ಟು. ಮಗ, ಹಾಯ್ ಮಾಡು.
Bye. I. I. I.
ಮೂರನೇ ರೋಡಮ್ಮ.
ಮೂರನೇ ರೋಡು. ಹ್ಞೂ, ಮೂರನೇ ರೋಡು.
ಫ್ರೆಂಡ್ಸ್ ನೋಡಿ, ನಮ್ಮ ಮಮ್ಮಿಯವರು ನಂತರನೇ ಕ್ಯೂಟ್ ಆಗಿದ್ದಾರೆ. ನಮ್ಮ ಮಮ್ಮಿ ಚೆನ್ನಾಗಿ ಕಾಣ್.
ಫ್ರೆಂಡ್ಸ್, ಅಮ್ಮ ಮನೆಗೆ ಬಂದಿದ್ದೀವಿ. ಅಮ್ಮ ಕಾಫಿ ಮಾಡಿಕೊಟ್ರು, ನಮ್ಮ ಅಪ್ಪನೂ ಕಾಫಿ ಕುಡಿತಾ ಇದ್ದಾರೆ. ಸೊ ಸ್ವಲ್ಪ ಹೊತ್ತು ಮಗನ್ ಹಾಲು ಕುಡಿಸ್ಬಿಟ್ಟು ಹೊರಡ್ತೀವಿ, ಲೇಟ್ ಆಗುತ್ತೆ. ಫ್ರೆಂಡ್ಸ್, ಹೆಂಗ ಆಡ್ತಾನೆ ನಮ್ಮ ನಮ್ಮ ಮುನ್ನಿ ಇರ್ಬೇಕಾಗಿತ್ತು ಇದ್ರಲ್ಲಿ, ಇವನ್ ಕೂತವನು. ಅಯ್ಯೋ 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 ಅಯ್ಯೋ. ದೂದ್ ಬೇಕಾ? ದೂದು ದೂದು ದೂದ್ ಬೇಕಾ? ಅಲ್ಲೋಡೆ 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 ಅಲ್ಲೋಡೆ. ಚಾಕಿ ತಿಂದ ನೀನು?
ರಮ್ಯಾ, ಇದು ಇದು ಶುಕ್ರವಾರನೇ ಕರ್ಕೊಂಡ್ಬಂದ್ಬಿಡೆ.
ಬಾರ. ಹ್ಮ್ ಬಾ.
ತೆಗಿ ಬರ್ರಿ.
ಅಮ್ಮನ ಮನೆಯಿಂದ ಮಗನ ಕರ್ಕೊಂಡು ಬರೋದು ಒಂಥರ ಬಿಗ್ ಟಾಸ್ಕು. ಒಂದೇ ದಿನ ಎರಡು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಕಸಿನ್ ಸಿಸ್ಟರ್ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಅದಾದಮೇಲೆ ಸಂಜೆ ನೇಬರ್ ಫ್ರೆಂಡ್ ಮಗುದು ಬರ್ತಡೇ ಇತ್ತು. ಸೊ ಅದಕ್ಕೆ ಬೆಳಗ್ಗೆ ಪೂಜೆನ ಅಟೆಂಡ್ ಮಾಡಿಬಿಟ್ಟು ಬಂದು ಸಂಜೆ ಬರ್ತಡೇ ಪಾರ್ಟಿಗೆ ಹೋದ್ವಿ. ಬರ್ತಡೇ ಪಾರ್ಟಿನ ಮರ್ಮೇಡ್ ಥೀಮಲ್ಲಿ ಆರ್ಗನೈಸ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಗೇಮ್ಸ್ನ ಆಡಿಸಿದ್ರು. ನನ್ನ ಮಗನೂ ನೋಡ್ತಾ ಇರ್ಬೋದು, ಅಲ್ಲಿ ಡ್ಯಾನ್ಸ್ ಆಡ್ತಾ ಇದ್ದಾನೆ. ಮಕ್ಕಳು ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಬಟ್ ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾನು ಎಲ್ಲದಕ್ಕೂ ನನ್ನ ಮಗನ ಪುಷ್ ಮಾಡ್ತೀನಿ. ಅವನಿಗೆ ಸ್ವಲ್ಪ ಸ್ಟೇಜ್ ಫಿಯರ್ ಇದೆ. ಸ್ಟೇಜ್ ಫಿಯರ್ ಅನ್ನೋದಕ್ಕಿಂತ ಸ್ಟಾರ್ಟಿಂಗ್ ಟ್ರಬಲ್ ಅವನಿಗೆ, ಈ ಟೇಕ್ಸ್ ಟೈಮ್ ಅಷ್ಟೇ. ಬರ್ತಡೇಲಿ ವೆಜ್ಜು ನಾನ್ ವೆಜ್ ಎರಡು ಥರ ಊಟನೂ ಇತ್ತು. ನಾವು ಶ್ರಾವಣ ಟೈಮಲ್ಲಿ ಮನೇಲೇನು ಮಾಡಲ್ಲ, ಬಟ್ ಹೊರಗಡೆ ತಿಂತೀವಿ. ಕಾರ್ತಿಕ ಟೈಮಲ್ಲಿ ಮನೇಲೂ ಮಾಡಲ್ಲ, ಹೊರಗಡೆನೂ ತಿನ್ನಲ್ಲ.
Function ಎಲ್ಲ ಆದಮೇಲೆ ನಾವು ಊಟಕ್ಕೆ ಹೋದ್ವಿ. ತುಂಬಾ ವೆರೈಟೀಸ್ ಮಾಡಿಸಿದ್ರು, fish fry, chicken, mutton, mutton biryani, rumal roti ಎಲ್ಲ. ಊಟ ಎಲ್ಲ ಆದಮೇಲೆ ನಾವು ಮನೆ ಕಡೆ ಹೊರಟ್ವಿ. ಒಂದು ಪ್ಲಸ್ ಪಾಯಿಂಟ್ ಏನಂದರೆ ನಮ್ಮ ಮನೆಯಿಂದ ನಿಯರ್ ಬೈ ಇದ್ದಿದ್ದು, hardly ten to fifteen minutes journey. So ಬೇಗನೆ ಹೋಗಿ ಬಂದ್ವಿ.
Hi friends, welcome back. ಮಂಗಳವಾರ ಬೆಳಗ್ಗೆ, ಸಾರಿ ಬುಧವಾರ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿಗೆ ದೋಸೆ ಹಾಕಿದ್ದೆ, ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆನ ಬೈ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆಲೂಗೆಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಕರ್ಬೇವು ಇಲ್ಲ, ಗಿಡದಲ್ಲಿ ಕಿತ್ಕೊಂಡ್ಬರ್ಬೇಕು, ಲೇಟ್ ಆಗೋಯ್ತು. ಹಸ್ಬೆಂಡ್ಗೆ ಹೇಳ್ತಾ ಇದ್ದೀನಿ, ಅವರೇನೋ ಆಫೀಸ್ ಕೆಲಸ ಮಾಡ್ತಾ ಕೂತಿದ್ದಾರೆ. ಬೆಳಗ್ಗೆ ಹೊತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಯಾವಾಗಲೂ ಅರ್ಜೆಂಟಲ್ಲೇ ಮಾಡಬೇಕು, ಲೇಟ್ ಆಗ್ಬಿಡುತ್ತೆ. ನಾನೇನು ಆಫೀಸ್ಗೆ ಹೋಗಲ್ಲ, ಬಟ್ ಸ್ಟಿಲ್ ಎದೋಳೋದು ಲೇಟ್ ಆಗಿರೋದ್ರಿಂದ ಮಗಂಗೆ ಲೇಟ್ ಆಗ್ಬಿಡುತ್ತೆ. ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ, ಲೇಟ್ ಆಗೋಯ್ತು. ಎಬ್ರಿಸಿ ಲೇಟ್ ಆಯಿತು. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಡ್ಬಿಡ್ತೀನಿ. ನನ್ನ ಮಗ ಒಂಚೂರು ನಡುವೆ ಬೆಳಗ್ಗೆ ಎದೋಳೋದು ತುಂಬ ಗಲಾಟೆ ಮಾಡ್ತಾ ಇದ್ದಾನೆ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಡು ಈರುಳ್ಳಿ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದರಲ್ಲಿ ಇಲ್ಲಿ ಚಟ್ನಿಗೂ ಮಾಡ್ಕೊಂಡ್ಬಿಡ್ತೀನಿ. ಚಟ್ನಿಗೆ ತೆಂಗಿನಕಾಯಿ ಹಾಕ್ಕೊತೀನಿ, ಉಂಡೆಕಾಯಿ ಇತ್ತು ಅದನ್ನೇ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. ನಾನೇನಿದೆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳಲ್ಲ, ನನಗೆ ಇಷ್ಟ ಆಗಲ್ಲ. ದೋಸೆಗೆ ಇನ್ನೊಂದು ದಿವಸನೇ ರುಬ್ಬ ಎತ್ತಿಕ್ಕಿದ್ದೆ, ಸ್ವಲ್ಪ ಉದ್ದಿನಬೇಳೆ ಖಾಲಿಯಾಗಿ ಹೋಗಿತ್ತು, ಸ್ವಲ್ಪ ಕಡಿಮೆ ಹಾಕಿದ್ದೆ. ಸೊ ಮೇ ಬಿ ಸ್ವಲ್ಪ ಗಟ್ಟಿಯಾಗಿ ಬರ್ಬೋದು ಅನ್ಸುತ್ತೆ, ನೋಡೋಣ. ನನ್ನ ಮಗನಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ದೋಸೆ ಹಾಕಿದ್ರೆ ಇಷ್ಟ ಆಗುತ್ತೆ, ಸೊ ಚಿಕ್ಕ ಚಿಕ್ಕ ದೋಸೆನ ಹಾಕ್ತೀನಿ. ಆಯ್ತಾ?
ಹ್ಞೂ, ಬಾಯ್.
ಇಲ್ಲ, ಆಲೂಗಡ್ಡೆ ಪಲ್ಯನೂ ರೆಡಿಯಾಗಿದೆ, ಚಟ್ನಿನೂ ಮಾಡಿದ್ದೀನಿ.
ಹ್ಞೂ, ಬಾಯ್.
ರಾಯರ ಆರಾಧನೆ ಇತ್ತು ಮಂಗಳವಾರ, ಬುಧವಾರ, ಗುರುವಾರ. ಬುಧವಾರ ಮತ್ತು ಗುರುವಾರ ಎರಡು ದಿನವೂ ಹೋಗಿದ್ವಿ. ಬುಧವಾರ ಅಷ್ಟು ಕ್ರೌಡ್ ಇರಲಿಲ್ಲ, ಗುರುವಾರ ಅಂತೂ ತುಂಬಾ ರಶ್ ಇತ್ತು. ಬುಧವಾರ ಹೋದರೆ ಶ್ರೇಷ್ಠ ಅಂತ ಹೇಳಿದರು. ಅದಕ್ಕೆ ಬುಧವಾರ ಮತ್ತು ಗುರುವಾರ ಆ್ಯಸ್ ಯೂಶುವಲ್ ನಾವು ಹೋಗ್ತೀವಲ್ಲ, ಅದಕ್ಕೆ ಎರಡು ದಿನವೂ ಹೋಗಿದ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಪ್ರಸಾದನೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಆನ್ the way ಮನೆಗೆ ಬರ್ತಾ ಕೆಲವೊಂದಷ್ಟು ಗ್ರಾಸರೀಸ್ನ ಶಾಪ್ ಮಾಡ್ಕೊಂಡು ಹೋದ್ವಿ. ಅಷ್ಟು ಟೈಮ್ ಇರಲಿಲ್ಲ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.